ನಮಸ್ಕಾರ. ನಾನು ನಿಮಗೆ ಈ ತನಕ ಕೆಲವು ಚಿತ್ರದ ತುಣುಕುಗಳನ್ನ ತೋರಿಸಿದೆ. ಇವೆಲ್ಲವುಗಳು ಪ್ರಾಣಿಗಳು ಆಟ ಆಡ್ತಾ ನಲಿದು ಆನಂದ ಮತ್ತು ಸುಖ ಹೊಂದೋದನ್ನ ತೋರಿಸ್ತವೆ. ಇಂದು ನಾವು ಆಟ ಹಿತ ತರುವುದಾದರೂ ಏಕೆ ಅಂತಕ್ಕಂಥ ವಿಚಾರವನ್ನ ಚರ್ಚಿಸೋದಕ್ಕೆ ಹೋಗ್ತಾ ಇದ್ದೇನೆ. ಕುವೆಂಪು ಅವರಂತಹ ಭಾವುಕ ಕವಿಗಳು ಆನಂದಮಯ ಈ ಜಗ ಹೃದಯ ಅಂತ ಈ ಆನಂದಕ್ಕೆ ಕಾರಣವನ್ನ ಅಧ್ಯಾತ್ಮದಲ್ಲಿ ಹುಡುಕೋದಕ್ಕೆ ಯತ್ನಿಸಿದ್ದಾರೆ. ಜನಪ್ರಿಯ ಚಲನಚಿತ್ರದ ಕವಿ ಆಟವನ್ನ ಸುಖದ ಸ್ವಪ್ನಗಾನವನ್ನಾಗಿ ಕಂಡಿದ್ದಾರೆ. ಆದರೆ ಇಂದು ನಾವು ವಿಜ್ಞಾನ ಈ ಬಗ್ಗೆ ಏನನ್ನ ಹೇಳ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಚಿಕ್ಕ ಮಕ್ಕಳು ಹಾಗೆಯೇ ಪ್ರಾಣಿಗಳ ಮರಿಗಳು ಆಟ ಆಡ್ತಾ ಇರ್ಬೇಕಾದ್ರೆ ಬಹಳ ಆನಂದದಿಂದ ಇರುವಂತೆ ಕಾಣ್ತವೆ. ಮನುಷ್ಯ ಸೇರಿದಂತೆ ಎಲ್ಲ ಪ್ರಾಣಿಗಳು ಆಹಾರಕ್ಕಾಗಿ ಹಾತೊರೆಯದೇ ಇರಬೇಕಾದ್ರೆ, ಹಸಿವು ನೀರಡಿಕೆಗಳು ಕಾಡದೇ ಇರಬೇಕಾದ್ರೆ, ಇತರ ಪ್ರಾಣಿಗಳ ಭಯವಿಲ್ಲದೆ ನೆಮ್ಮದಿಯಿಂದ ಇರಬೇಕಾದ್ರೆ ತಮ್ಮದೇ ಆದ ರೀತಿಯಲ್ಲಿ ಆಟವಾಡ್ತಾ ಮೋಜಿನಲ್ಲಿ ಕಾಲ ಕಳೀತವೆ. ಹೀಗೆ ಆಟ ಆಡ್ತಕ್ಕಂಥ ಗುಣ ಎಲ್ಲ ಜೀವಿಗಳಲ್ಲಿ ಇದೆಯೇ ಅಂದ್ರೆ ವಿಜ್ಞಾನಿಗಳು ಹೌದು ಇದೆ ಅಂತ ಉತ್ತರಿಸ್ತಾರೆ. ಜೇನುನೊಣಗಳನ್ನ ಪ್ರಯೋಗಕ್ಕೆ ಒಳಪಡಿಸಿದಾಗ ಅವು ಕೂಡ ಸಣ್ಣ ಗಾತ್ರದ ಚೆಂಡುಗಳನ್ನ ಉರುಳಿಸ್ತಾ ಆಟವಾಡ್ತಾ ಮೋಜನ್ನ ಹೊಂದಿರೋದನ್ನ ಪತ್ತೆ ಮಾಡಲಾಗಿದೆ. ಹುಳು ಹುಪ್ಪಟೆಗಳಿಂದ ಮೊದಲುಗೊಂಡು ಕಶೇರುಕಗಳು, ಉರುಬುಗಳು, ಸಸ್ತನಿಗಳು ಸೇರಿದಂತೆ ಎಲ್ಲ ಪ್ರಾಣಿಗಳು ಒಂದಿಲ್ಲೊಂದು ರೀತಿಯಲ್ಲಿ ಆಟ ಆಡ್ತಕ್ಕಂಥ ಮೋಜನ್ನು ಹೊಂದಿ ಆನಂದಿಸ್ತಕ್ಕಂಥ ಗುಣವನ್ನ ಹೊಂದಿದ್ದಾವೆ. ಈ ಗುಣದ ಹಿಂದೆ ಯಾವ ಕಾರಣ ಇದೆ ಅಂತ ವಿಜ್ಞಾನಿಗಳು ಸಾಕಷ್ಟು ಹುಡುಕಾಡಿ ಉತ್ತರಗಳನ್ನ ಕಂಡುಕೊಂಡಿದ್ದಾರೆ. ಭೌತಿಕವಾಗಿ ಭಾರಿ ಮುಂದುವರೆದಿರ್ತಕ್ಕಂಥ ಮಾನವನಲ್ಲಿ ಆತ ಮೋಜು ಮತ್ತು ಆನಂದ ಪ್ರತಿಕ್ಷಣವೂ 100 ಅವತಾರಗಳನ್ನೆತ್ತಿ 100 ಬಗೆಯಲ್ಲಿ ಬರೋದನ್ನು ಕೂಡ ಗುರುತಿಸಲಾಗಿದೆ. ಆಟ ಅಥವಾ ಮೋಜು ಅಂದ್ರೇನು, ಆದ್ರಿಂದ ಪ್ರಾಣಿಗಳಿಗೆ ಏಕೆ ಮನೋರಂಜನೆ ದಕ್ಕಿ ಆನಂದ ಹೊಂದುತ್ತವೆ ಅನ್ನೋದಕ್ಕೆ ಉತ್ತರಗಳು ಕೂಡ ದಕ್ಕಿದೆ. ಭೂಮಿಯ ಮೇಲಿರ್ತಕ್ಕಂಥ ಪ್ರತಿಯೊಂದು ಜೀವಿ ಕೂಡ ಅದು ಜೀವ ವಿಕಾಸ ಹೊಂದುತ್ತಾ ಇರಬೇಕಾದ್ರೇನೆ ತನ್ನ ಉಳಿವಿಗೆ ನೆರವಾಗ್ತಕ್ಕಂಥ ಯಾವುದಾದ್ರೂ ಒಂದು ಫಲವನ್ನು ಹುಡುಕುವಂತೆ ಮೆದುಳು ವಿಕಾಸಗೊಂಡಿದೆ. ಉಳಿವಿಗೆ ನೆರವಾಗ್ತಕ್ಕಂತಹ ಲಾಭದಾಯಕವಾದಂತಹ ಯಾವುದಾದ್ರೂ ಫಲ ಸಿಕ್ಕ ತಕ್ಷಣ ಅದು ಮೆದುಳಿನಲ್ಲಿ ಪ್ರತಿಫಲಿಸಿ ಕೆಲವು ನಿರ್ದಿಷ್ಟ ರಾಸಾಯನಿಕಗಳನ್ನ ಬಿಡುಗಡೆಗೊಳಿಸುತ್ತೆ. ಈ ರಾಸಾಯನಿಕಗಳು ಮೆದುಳಿನ ನರತಂತುಗಳಲ್ಲಿ ಸಂವೇದನೆಗಳನ್ನ ಉಂಟು ಮಾಡಿ ಹಿತದ ಅನುಭವವನ್ನ ತರ್ತವೆ. ಯಾವ ನಡವಳಿಕೆಗಳು ಬದುಕಿನ ಹೋರಾಟದಲ್ಲಿ ಮತ್ತೆ ಒಂದು ಪ್ರಾಣಿ ಉಳಿದುಕೊಳ್ಳೋದಕ್ಕೆ ನೆರವಾಗ್ತದೋ ಅಂತಹ ನಡವಳಿಕೆಗಳನ್ನ ಮೇಲಿಂದ ಮೇಲೆ ಅನುಸರಿಸಿ ಒಂದು ಅಭ್ಯಾಸ ಮಾಡಿಕೊಳ್ಳುವಂತೆ ಜೀವಿಗಳು ವಿಕಾಸಗೊಂಡಿದ್ದಾವೆ. ಏನನ್ನಾದ್ರೂ ಮಾಡಿ ಬದುಕಿ ಉಳಿತಕ್ಕಂಥ ದಾರಿಯನ್ನ ಕಂಡುಕೊಂಡ್ರೆ ಮೆದುಳಿನ ಅದಕ್ಕೆ ಒಂದು ಬಹುಮಾನ ಘೋಷಣೆ ಆಗುತ್ತೆ. ಈ ಬಹುಮಾನ ಮೋಜು ಮತ್ತು ಹಿತದಂತೆ ದಾಖಲಾಗುತ್ತೆ. ದುಂಬಿಯೊಂದು ಹೂವಿನ ರಸ ಹೀರಿದಾಗ ಅದರ ಮೆದುಳಿನಲ್ಲಿ ಬಹುಮಾನ ಘೋಷಣೆಯಾಗಿ ಅದು ಆನಂದ ಹೊಂದುತ್ತೆ. ಹೀಗೆ ಆನಂದ ಕೊಡ್ತಕ್ಕಂಥ ಕೆಲಸವನ್ನ ಅದು ಮೇಲಿಂದ ಮೇಲೆ ಮಾಡೋದಕ್ಕೆ ಹಾತೊರೆಯುತ್ತೆ. ಹೂರಸವನ್ನು ಕುಡಿಯೋದು ದುಂಬಿ ಬದುಕೋದಕ್ಕೆ ಪೂರಕವಾಗಿದೆ. ಆದ್ರಿಂದ ಅದು ಸಂತೋಷದ ಸಂವೇದನೆಯನ್ನು ಉಂಟು ಮಾಡ್ತಾ ಅಂತಹ ರಾಸಾಯನಿಕಗಳನ್ನ ಬಿಡುಗಡೆ ಮಾಡುತ್ತೆ. ಇದು ಜೇನುನೊಣ ಮತ್ತೆ ಮತ್ತೆ ಸಿಹಿಯಾದ ಹೂವಿನ ರಸವನ್ನ ಕುಡಿಯೋದಕ್ಕೆ ಬಯಸುತ್ತೆ. ಮನುಷ್ಯರಲ್ಲೂ ಕೂಡ ಇದೇ ರೀತಿಯ ವ್ಯವಸ್ಥೆ ಇದೆ. ಮಾನವನ ಮೆದುಳು ದುಂಬಿ ಅಥವಾ ಇತರ ಪ್ರಾಣಿಗಳ ಮೆದುಳಿಗಿಂತ ಬಹಳ ಮಟ್ಟಿಗೆ ಸಂಕೀರ್ಣ ಆಗಿದ್ದು, ಅದರಲ್ಲಿ ಬಯಸಿದ ಫಲವನ್ನು ಪಡಿತಕ್ಕಂಥ ಕೇಂದ್ರಗಳು ಡೊಪಮೈನ್ ಅಂತಕ್ಕಂಥ ರಾಸಾಯನಿಕವನ್ನ ಬಿಡುಗಡೆ ಮಾಡ್ತವೆ. ಇದನ್ನ ನರತಂತುಗಳ ಸಂಪರ್ಕದ ಮೂಲಕ ತಮ್ಮದೇ ಆದ ಸಾರಿಗೆ ದಾರಿಗಳ ಮೂಲಕ ಸಾಗಿ ಅದು ಮೆದುಳಿನ ಇತರ ಕಡೆ ಹಂಚಲ್ಪಡ್ತದೆ. ನಮ್ಮ ಮೆದುಳಿನ ಕೆಲ ಭಾಗಗಳು ಉತ್ತೇಜಿಸಲ್ಪಟ್ಟು ನಮಗೆ ಹಿತಕರವಾದ ಕೆಲಸಗಳನ್ನು ಮಾಡಿಸುವ ಮೂಲಕ ಹಿತ ಮತ್ತು ಆನಂದಗಳನ್ನ ತರ್ತವೆ. ಹಿತ ಎನಿಸಿದಾಗ ನಮ್ಮ ಮೆದುಳಿನ ಕೆಲವು ಭಾಗಗಳಲ್ಲಿನ ಕೆಲವು ಜೀವಕೋಶಗಳು ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಇತರ ಜೀವಕೋಶಗಳಿಂದ ಬಿಡುಗಡೆಯಾದಂತಹ ನಿರ್ದಿಷ್ಟ ರಾಸಾಯನಿಕಗಳಿಗೆ ಪ್ರತಿಕ್ರಿಯೆಯನ್ನು ಒದಗಿಸ್ತವೆ. ಈ ರಾಸಾಯನಿಕಗಳಲ್ಲಿ ಡೊಪಮೈನ್ ಹಿತ ಉಂಟು ಮಾಡಿದ್ರೆ ಸೆರೋಟೋನಿನ್ ಭಾವನೆ, ನೆನಪು, ನಿದ್ರೆ, ಹಸಿವು ಮುಂತಾದವುಗಳನ್ನ ನಿಯಂತ್ರಣ ಮಾಡುತ್ತೆ. ಆಕ್ಸಿಟೋಸಿನ್ ಒಲವಿನ ಮತ್ತೆ ಎಂಡೋಫ್ರಿನ್ ನೋವು ನಿವಾರಕ ರಾಸಾಯನಿಕಗಳಾಗಿ ಗುರುತಿಸಲ್ಪಟ್ಟಿದ್ದಾವೆ. ಡೊಪಮೈನ್ ಆಟಕ್ಕೆ ಮತ್ತು ಮೋಜಿಗೆ ಹೆಚ್ಚು ಲಗತ್ತಾಗಿರ್ತಕ್ಕಂಥ ಒಂದು ರಾಸಾಯನಿಕ. ಮೆದುಳಿನಲ್ಲಿ ಉಂಟಾಗ್ತಕ್ಕಂಥ ಡೊಪಮೈನ್ಗಳ ಹರಿದಾಟ ಕೇವಲ ಹಿತ ತರುವಲ್ಲಿಗೆ ಸೀಮಿತ ಆಗದೆ ಅಂತಹ ಕೆಲಸಗಳನ್ನ ಮೇಲಿಂದ ಮೇಲೆ ಮಾಡಿ ಅದೇ ಸುಖವನ್ನ ಮತ್ತೆ ಮತ್ತೆ ಬಯಸುವಂತೆ ಮಾಡ್ತದೆ. ಅಂದ್ರೆ ಪ್ರಾಣಿಗಳ ಮತ್ತು ಮನುಷ್ಯನ ಬಯಕೆಗಳಿಗೆ ಈ ರಾಸಾಯನಿಕ ಕಾರಣ ಆಗಿದೆ. ಈ ಬಯಕೆಯನ್ನು ಪೂರೈಸ್ತಕ್ಕಂಥ ನಡವಳಿಕೆ ಮರುಕಳಿಸ್ತಾ ಸುಖಕ್ಕಾಗಿ ಹಾತೊರೆಯುವಂತೆ ಮಾಡ್ತದೆ. ಮೆದುಳಿನಲ್ಲಿ ಪ್ರಾಣಿ ಬದುಕಿ ಉಳಿಯಲು ನೆರವಾಗ್ತಕ್ಕಂಥ ರಾಸಾಯನಿಕಗಳು ಸುರಿದಾಗಲೆಲ್ಲ ಮೋಜು ಹಿತ ಹುಟ್ಟುತ್ತೆ. ನಾವು ಹಸಿದಿರುವಾಗ ತಿನ್ನೋದು, ದಣಿದಿರುವಾಗ ಮಲಗೋದು, ಇತರರೊಂದಿಗೆ ಬೆರಿತಕ್ಕಂಥದ್ದು, ಇವುಗಳು ನಮಗೆ ಬದುಕಲು ಮತ್ತು ಉಳಿಯುವ ಹೋರಾಟದಲ್ಲಿ ಗೆಲ್ಲಲು ಸಹಾಯ ಮಾಡ್ತಕ್ಕಂಥ ನಡವಳಿಕೆಗಳಾಗಿವೆ. ಆದ್ರಿಂದ ಇವೆಲ್ಲವನ್ನು ಮಾಡಿದಾಗಲೂ ನಮಗೆ ಬಯಕೆ ತಣಿದು ಮೋಜು ಉಕ್ಕಿ ಆಟ ಮೋಜಾಗಿ ಹಿತ ಉಂಟಾಗ್ತದೆ. ಪ್ರಾಣಿಗಳಿಗೆ ಬದುಕಿನ ಹೋರಾಟದಲ್ಲಿ ನೆರವಾಗುವ ಸಂಗತಿಗಳು ಮಾತ್ರ ಹಿತ ಉಂಟು ಮಾಡಿದ್ರೆ, ವಿಕಸನದ ದಾರಿಯಲ್ಲಿ ಬಹಳ ಮುಂದೆ ಸಾಗಿರ್ತಕ್ಕಂಥ ಮನುಷ್ಯನಿಗೆ ಅದಕ್ಕೆ ನೇರವಾದ ಯಾವುದೇ ಸಂಬಂಧ ಇರತಕ್ಕಂಥ ಸಂಗತಿಗಳು ಕೂಡ ಆಟಗಳಾಗಿ ಹಿತವನ್ನ ತರ್ತವೆ. ಸಾಹಿತ್ಯ, ಸಂಗೀತ, ಕಲೆ, ವಿಜ್ಞಾನ ಸೇರಿದಂತೆ ಅಸಂಖ್ಯ ರೂಪಗಳಲ್ಲಿ ಹೊರಬರ್ತಕ್ಕಂಥ ಮನುಷ್ಯನ ಚಟುವಟಿಕೆಗಳ ಮೂಲಕ ದಕ್ತಕ್ಕಂಥ ಆನಂದಕ್ಕೆ ಉಳಿಯುವ ಹೋರಾಟದ ಪ್ರೇರಣೆ ಇರೋದಿಲ್ಲ. ಆಟ, ಮೋಜು ಮತ್ತು ಅದರಿಂದ ದಕ್ತಕ್ಕಂಥ ಆನಂದ ಸ್ವಯಂ ಪ್ರೇರಿತ ಆಗಿರ್ತವೆ. ಅಂದ್ರೆ ಪ್ರಾಣಿಗಳು ಯಾವುದೇ ಒತ್ತಡ ಅಥವಾ ಯಾವುದಕ್ಕೋ ಪ್ರತಿಕ್ರಿಯೆಯಾಗಿ ಆಟನ ಆಡೋದಿಲ್ಲ. ಆಟ ನೇರವಾಗಿ ಪ್ರಾಣಿ ಬದುಕಲು ಸಹಾಯ ಮಾಡೋದಿಲ್ಲವಾದ್ರೂ ಕೂಡ ಭವಿಷ್ಯದಲ್ಲಿ ಬದುಕಲು ಅಗತ್ಯ ಇರತಕ್ಕಂಥ ಕೌಶಲ್ಯಗಳನ್ನ ಅಭ್ಯಾಸ ಮಾಡ್ಕೊಳ್ತಕ್ಕಂಥ ಒಂದು ದಾರಿಯಾಗಿ ಅದು ರೂಪುಗೊಂಡತೆ. ಜೇನುನೊಣಗಳು ಸಣ್ಣ ಚೆಂಡುಗಳಂತೆ ಆಡ್ತಕ್ಕಂಥ ಆಟ ಅವು ಸಂಚಾಲಕ ಕೌಶಲ್ಯಗಳನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ನೆರವಾಗ್ತೈತೆ ಅಂತ ವಿಜ್ಞಾನಿಗಳು ತೀರ್ಮಾನಕ್ಕೆ ಬಂದಿದ್ದಾರೆ.
ಜೇನುನೊಣಗಳ ಈ ಆಟ ವಿವಿಧ ಬಗೆಯ ವಿನ್ಯಾಸದ ಹೂಗಳಲ್ಲಿ ಜೇನನ್ನು ಪಡಿತಕ್ಕಂಥ ಒಂದು ತರಬೇತಿಯಂತೆ ಇರ್ತದೆ. ಹೀಗೆ ಆಟವಾಡ್ತಕ್ಕಂಥ ಜೇನುನೊಣಗಳಲ್ಲಿ ಡೊಪಮೈನ್ ಬಿಡುಗಡೆಯಾಗಿ ಹಿತದ ಭಾವನೆ ಅವುಗಳಲ್ಲಿ ಪ್ರತಿಫಲವಾಗಿ ದಕ್ಕುತ್ತೆ. ಬೆಕ್ಕಿನ ಮರಿಗಳು ಉತ್ತಮ ಬೇಟೆಗಾರರಾಗೋದಕ್ಕೆ ನೂಲಿನ ಚೆಂಡಿನೊಂದಿಗೆ ಆಟ ಆಡ್ತವೆ. ಮಂಗಗಳು ಕೋಲುಗಳೊಂದಿಗೆ ಆಟ ಆಡಿ ಉಪಕರಣಗಳನ್ನು ಬಳಸೋದನ್ನ ಕಲಿತವೆ. ಕೆಳವರ್ಗದ ಪ್ರಾಣಿಗಳಲ್ಲಿ ಆಟ ಪೈಪೋಟಿಯ ಜಗತ್ತಿನಲ್ಲಿ ಬದುಕುಳಿಯಲಿಕ್ಕೆ ಬೇಕಾದಂಥ ತರಬೇತಿಯನ್ನು ನೀಡಿದ್ರೆ, ಮನುಷ್ಯರು ಇವೆಲ್ಲ ಹಂತಗಳನ್ನು ದಾಟಿ ಮಾನಸಿಕ ಮತ್ತು ಭೌತಿಕ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಇದನ್ನ ಬಳಸ್ಕೊಳ್ತಾ ಇದ್ದಾರೆ. ಮಕ್ಕಳು ಆಟ ಆಡ್ತಾ ಇರಬೇಕಾದ್ರೆ ಇಂತಹ ಹತ್ತಾರು ಕೌಶಲ್ಯಗಳನ್ನ ತಾವಾಗಿಯೇ ಗಳಿಸ್ಕೊಳ್ತಾರೆ. ಜೀನ್ ಜೋಸೆಫ್ ಮಾರ್ಲಿನ್ ಅಂತ ಮಕ್ಕಳ ಗಮನ ಸೆಳೀತಕ್ಕಂಥ ನೂರಾರು ಯಾಂತ್ರಿಕ ಆಟಿಕೆಗಳನ್ನ ಮಾಡಿರ್ತಾನೆ. ಈತನ ಮ್ಯೂಸಿಯಂಗೆ ಭೇಟಿ ಕೊಟ್ಟಿದ್ದಂತಹ ಒಬ್ಬ ಬಾಲಕ ಅತ್ಯಂತ ಕುತೂಹಲಿಯಾಗ್ತಾನೆ. ಆತ ದೊಡ್ಡನಾದ ನಂತರ ಇಂತಹದೇ ತತ್ವಗಳನ್ನ ಬಳಸಿಕೊಂಡು ಜಗತ್ತಿನ ಮೊಟ್ಟ ಮೊದಲ ಲೆಕ್ಕ ಮಾಡ್ತಕ್ಕಂಥ ಯಾಂತ್ರಿಕ ಕಂಪ್ಯೂಟರ್ ತಯಾರಿಸ್ತಾನೆ. ಆ ಹುಡುಗನ ಹೆಸರು ಜಗತ್ ಪ್ರಸಿದ್ಧನಾದಂತಹ ಚಾರ್ಲ್ಸ್ ಬ್ಯಾಬೇಜ್. ಈಗಿರ್ತಕ್ಕಂಥ ಆಧುನಿಕ ಗಣಕಗಳ ಹಿನ್ನೆಲೆಯಲ್ಲಿ ಈತ ಪ್ರತಿಪಾದಿಸ್ತಕ್ಕಂಥ ತತ್ವಗಳು ಹುದುಕಿಕೊಂಡಿದ್ದಾವೆ. ಆಟ ಮನುಷ್ಯನನ್ನ ಇಂತಹ ಮುನ್ನಡೆ ಸಾಧಿಸೋದಕ್ಕೆ ಕಾರಣ ಆಗಿರೋದು ಕೂಡ ಒಂದು ಸೋಜಿಗಲ್ವೇ? ಅಂತಹ ಒಂದು ಉಪಜ್ಞೆಯಿಂದ ನೀವು ನಿಮ್ಮ ಮೊಬೈಲ್ಗಳಲ್ಲಿ ನಿಮಗೆ ಹಿತಕರ ಎನಿಸ್ತಕ್ಕಂಥ ವಿಡಿಯೋಗಳನ್ನ ನೋಡ್ತಾ ಇರೋದು, ಓದ್ತಾ ಇರೋದು, ಸಂವಹಿಸ್ತಾ ಇರೋದು ಇನ್ನೊಂದು ಮಜಲಿನ ಸೋಜಿಗಲ್ವೇ? ಆದ್ರಿಂದ ಜೀವಿಗಳು ಆಟವಾಡುತ್ತಲೇ ಮುನ್ನಡೆಯಬೇಕು. ಆಸ್ತಿಕರ ಪಾಲಿಗೆ ದೇವರಾಡುವ ಆಟವೇ ಈ ಜಗತ್ತು ಎಂದರೆ ಮನುಷ್ಯನಂತೆ ದೇವನಿಗೂ ಕೂಡ ಆಟ ಅನಿವಾರ್ಯ ಎಂದಂತೆ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಆಧ್ಯಾತ್ಮಕ್ಕೆ ಸಿಗದ ಆದರೆ ವಿಜ್ಞಾನದ ವಿವರಣೆಗೆ ತಕ್ಕಂತಹ ಇಂತಹ ಇತರ ನೈಸರ್ಗಿಕ ಮತ್ತು ಅದ್ಭುತ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳು.